ಸರ್ಕಾರಿ ಶಾಲೆಗೆ ನೂತನ ಕಟ್ಟಡವನ್ನು ಕೂಡ ಸರೋಜಾದೇವಿಯವರು ಇತ್ತೀಚೆಗಷ್ಟೇ ಕಟ್ಟಿಸಿಕೊಟ್ಟಿದ್ರು. ಅವರ ಹುಟ್ಟೂರು ದಶವಾರ ಗ್ರಾಮದಲ್ಲಿ ಒಂದು ಶಾಲೆ, ಸರ್ಕಾರಿ ಶಾಲೆ, ಅದಕ್ಕೆ ಒಂದು ಹೊಸ ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿದ್ರು. ಮೂರು ಕಟ್ಟಡಗಳನ್ನು ಸರೋಜಾದೇವಿಯವರು ತಮ್ಮ ಸ್ವಂತ ದುಡ್ಡನ್ನು ಹಾಕಿ ಮೂರು ಕಟ್ಟಡಗಳನ್ನು ನಿರ್ಮಿಸಿಕೊಟ್ಟಿದ್ರು. ಶಾಲೆಯ ಕಟ್ಟಡದ ಮೇಲೂ ಕೂಡ ಅವರ ಹೆಸರನ್ನು ಹಾಕಿದ್ದಾರೆ. ಇಲ್ಲಿ ನಾವು ಪ್ರತಿನಿಧಿ ಪ್ರಶಾಂತ್ ಆ ಶಾಲೆಯ ಬಳಿಯಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬಹುಭಾಷಾ ಹಿರಿಯ ನಟಿ ಬಿ ಸರೋಜಾ ದೇವಿಯವರು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರು ಒಂದ್ ಕಡೆ ದಶವಾರ ಗ್ರಾಮ. ಆ ಒಂದು ಗ್ರಾಮಕ್ಕೆ ಏನಾದರೂ ಕೊಡುಗೆಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹುಟ್ಟೂರಿಗೆ ಒಂದು ಸರ್ಕಾರಿ ಶಾಲೆಗೆ ಕಟ್ಟಡವನ್ನು ಕೂಡ ಅವರು ಕಟ್ಟಿಸಿಕೊಟ್ಟಿರುವಂತದ್ದು. ನಾನಿವಾಗ ಆ ಒಂದು ಸ್ಥಳದಲ್ಲಿದ್ದೀನಿ, ದೃಶ್ಯದಲ್ಲಿ ಕೂಡ ನೋಡ್ಬೋದು. ಬಿ ಸರೋಜಾ ದೇವಿ ಇಡೀ ಕೇವಲ ಕನ್ನಡ ಚಿತ್ರರಂಗ ಅಲ್ಲ, ದೇಶದ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಸಾಕಷ್ಟು ಒಳ್ಳೆ ಒಳ್ಳೆಯ ಚಿತ್ರಗಳನ್ನ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆಲೂ ಕೂಡ ಅವರು ನಟನೆಯನ್ನ ಮಾಡಿರುವಂಥದ್ದು, ಸಾಕಷ್ಟು ಅವಾರ್ಡ್ಗಳು ಕೂಡ ಬಂದಿರುವಂಥದ್ದು. ಅವರು ಮೂಲತಃ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮ. ಈ ಒಂದು ದಶವಾರ ಗ್ರಾಮದಲ್ಲಿ ಅವರು ಜನಿಸಿರುವಂಥದ್ದು. ಕೆಲವು ತಮ್ಮ ಬಾಲ್ಯದ ಜೀವನಗಳನ್ನು ಕೂಡ ಈ ಒಂದು ಹುಟ್ಟೂರಿನಲ್ಲಿ ಕಳೆದಿದ್ರು. ಈ ಒಂದು ಹುಟ್ಟೂರಿಗೆ ಏನಾದರೂ ಕೊಡುಗೆಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಗ್ರಾಮದಲ್ಲಿ, ಅಂದ್ರೆ ಅವರ ಮನೆಯ ಮುಂಭಾಗದಲ್ಲೇ ಇರುವಂತಹ ಒಂದು ಸರ್ಕಾರಿ ಶಾಲೆಯ ಮೂರು ಕಟ್ಟಡಗಳನ್ನು ಕೂಡ ತಮ್ಮ ಹಣದಿಂದ ಕಟ್ಟಿಸಿಕೊಟ್ಟಿರುವಂತದ್ದು. ಸರೋಜಾದೇವಿಯವರು ವಿಧಿವಶರಾಗಿದೆ. ಪ್ರಮುಖವಾಗಿ ಈ ಒಂದು ಗ್ರಾಮಕ್ಕೆ ಏನಾರ ಕೊಡುಗೆ ಕೊಡಬೇಕು ಅಂತೇಳಿ ಇಲ್ಲಿ ಒಂದು ಸರ್ಕಾರಿ ಶಾಲೆಯನ್ನ, ಅಂದ್ರೆ ಮೂರು ಕಟ್ಟಡಗಳನ್ನು ಕೂಡ ತಮ್ಮ ಸ್ವಂತ ಹಣದಲ್ಲಿ ಕಟ್ಟಿಸ್ಕೊಟ್ಟಿದ್ದಾರೆ. ಏನ್ ಹೇಳ್ತೀರಿ ಸರ್?
ನಾವು ಚಿಕ್ಕ ಹುಡುಗರು ಇದ್ದಾಗ ಓದಕ್ಕೆ ಬರ್ತಿದ್ದೆವು. ಆಗ ಅದೇ ಶಾಲೆಯಲ್ಲಿ ನಾವು ಓದಿ ಓದನ್ನು ಮುಗಿಸಿ ಎಸ್ ಎಲ್ ಸಿ ಗಂಟ ಇಲ್ಲಿ ಎಸ್ ಒಂದರಿಂದ ಎಸ್ ಎಲ್ ಸಿವರೆಗಿತ್ತು. ಈಗ ಏಳು ಒಂದರ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಮಾತ್ರ ಇಲ್ಲಿ ಶಾಲೆ ನಡೀತಾ ಇದೆ. ಇವತ್ತು ನಮ್ಮೂರಿಗೆ ಒಂದು ಒಳ್ಳೆ ಒಂದು ಚಿತ್ರನಟನಾಗಿ ಕೆಲಸ ಮಾಡಿ ನಮ್ಮೂರಿನಲ್ಲಿ ಯಾರ್ಯಾರು ಬಂದರೆ ಅವ್ರನ್ನ ಮಾತಾಡಿಸುವಂಥದ್ದು, ಅವ್ರ ತಾಯಿ ಅವ್ರು ತೀರೋದಂಥ ನಂತರದಲ್ಲಿ ತಿಂಗ್ಳಿಗೆ ಒಂದಪ್ಪ ವಾರಕ್ಕೊಂದಪ್ಪ ಬಂದು ಇಲ್ಲಿ ಗೌರಿಗೆ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಹಂಗಾಗಿ ನಮ್ಮೂರಿನಲ್ಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದರಿಂದ ಪದ್ಮಭೂಷಣ ಪ್ರಶಸ್ತಿನೂ ತೊಗೊಂಡಿದ್ರು. ನಮ್ಮ ಊರಲ್ಲಿ ಇವತ್ತು ದುಃಖತಪ್ತರಾಗಿದ್ದಾರೆ ಜನರು. ಎಲ್ಲೋ ಒಂದು ಕಡೆ ಏನೋ ಒಂದು ಅದ್ಭುತವಾದ ಒಂದು ಕಳಸನ ಕಳ್ಕೊಂಡು ಅನ್ನುವಂಥದ್ದು ನಮ್ಮೂರಿನ ಗ್ರಾಮಸ್ಥರು ಎಲ್ಲ ಒಂದು ಸಂತ ಇದು ಸಂತಾಪ ಇದು ಮಾಡ್ತಾಯಿದ್ದಾರೆ.
ಸೊ ಹೇಗೆ ಅಲ್ಲಿದ್ದಂಥ ಒಂದು ಶಾಲೆಯ ಕಟ್ಟಡಕ್ಕೂ ಕೂಡ ನೆರವು ನೀಡಿದರು. ಅಂದರೆ ಒಂದು ಸರ್ಕಾರಿ ಶಾಲೆ, ಸೊ ಅಲ್ಲಿ ಕಟ್ಟಡ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಮೂರು ಕಟ್ಟಡಗಳನ್ನು ಕೂಡ ಅಲ್ಲಿ ನಿರ್ಮಿಸಿಕೊಟ್ಟಿದ್ರು.